ಹಾಯ್, ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesh_HR. ಸ್ನೇಹಿತರೆ, 10 ಅಂಶಗಳ ಕಾರ್ಯಕ್ರಮ ಮಾಹಿತಿ ಪುಸ್ತಕ ಕುರಿತು ತಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಬಯಸ್ತೀನಿ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಸಾಕಷ್ಟು ವಿಡಿಯೋಗಳನ್ನ ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಆ 10 ಅಂಶಗಳು ಯಾವಪ್ಪ ಅಂತೇಳಿದರೆ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. 10 ಅಂಶಗಳ ಕಾರ್ಯಕ್ರಮದಲ್ಲಿ ಮೊದಲನೇದಾಗಿ ಸೇತುಬಂಧ, ಎರಡನೆಯದು ಶಾಲಾ ಶೈಕ್ಷಣಿಕ ಯೋಜನೆ ಸ್ಯಾಪ್ ಅಂತೇಳಿ ನಾವು ಕರಿತೀವಿ, 3 ಭಾಷಾ ಮಾಸಾಚರಣೆ, ಸ್ಪಷ್ಟ ಓದು, ಶುದ್ಧ ಬರಹ, ಸರಳ ಗಣಿತ, ವಿಷಯ ವೇದಿಕೆ, ವಾರದ ವಿಜ್ಞಾನ ಪ್ರಯೋಗ, ವಿಶೇಷ ಅವಧಿ ಹಾಗೂ ಸತತ ಪರಿಶ್ರಮ, ಸಹೋದ್ಯೋಗಿಗಳ ಪಾಠ ಅವಲೋಕನ, ಪುಸ್ತಕ ಪರಿಚಯ ಮತ್ತು ರಸಪ್ರಶ್ನೆ. ಅದರಲ್ಲಿ ಮೊದಲನೇದಾಗಿ ಸೇತುಬಂಧವನ್ನು ನಾವು ನೋಡ್ತಾ ಹೋಗೋದಾದರೆ, ಇದು ಜೂನ್ ಮಾಯೆಯಲ್ಲಿ ನಡೀತಕ್ಕಂಥ ಒಂದು ಚಟುವಟಿಕೆ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ನೈದಾನಿಕ ಪರೀಕ್ಷೆಯನ್ನು ತೆಗೆದುಕೊಂಡು ಮಕ್ಕಳ ಒಂದು ಗ್ರೇಡನ್ನು ನಾವು ನಮೂದನ್ನು ಮಾಡಿ, ಯಾವ ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದರೆ ಅಂಥ ಮಕ್ಕಳಿಗೆ ನಾವು ವಿಶೇಷ ತರಗತಿಯನ್ನು ಆಯೋಜನೆಯನ್ನು ಮಾಡುವುದರ ಮೂಲಕ ಶೈಕ್ಷಣಿಕ ವರ್ಷದ ಅಂತ್ಯದಲ್ಲಿ ಅವರ ಒಂದು ಕಲಿಕಾ ಗುಣಮಟ್ಟವನ್ನು ಖಾತ್ರಿಪಡಿಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿರುತ್ತೆ ಅಂತಕ್ಕಂಥದ್ದು. ಈಗಾಗಲೇ ತುಂಬ ಜನ ಶಿಕ್ಷಕರಿಗೆ ಸೇತುಬಂಧ ಪರಿಚಯ ಆಗಿದೆ. ಸೇತುಬಂಧಕ್ಕೆ ಸಂಬಂಧಪಟ್ಟಂಥ ಸಾಮರ್ಥ್ಯಗಳ ಪಟ್ಟಿ, ಅದಕ್ಕೆ ಸಂಬಂಧಪಟ್ಟಂಥ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಯನ್ನು ಕೈಗೊಂಡು ಮಗುವಿನ ಒಂದು ಕಲಿಕಾ ಮಟ್ಟವನ್ನು ನಿರ್ಧರಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಇನ್ನು ಶಾಲಾ ಶೈಕ್ಷಣಿಕ ಯೋಜನೆ ಅಂತಕ್ಕಂಥದ್ದು, ಇದು ಕಲಿಕಾ ಪ್ರಗತಿ ಗುರುತಿಸಲು ಸಹಾಯವನ್ನು ಮಾಡುತ್ತೆ ಅಂತಕ್ಕಂಥದ್ದು. ಇದರಲ್ಲಿ ಒಟ್ಟಾರೆಯಾಗಿ ಇಡೀ ಶಾಲೆಯ ಸಮಗ್ರ ಶಿಕ್ಷಣವನ್ನು, ಸಮಗ್ರ ಒಂದು ನೋಟವನ್ನು ಈ ಒಂದು ಯೋಜನೆಯಲ್ಲಿ ನಾವು ನೋಡ್ಬೋದು. ಇದಕ್ಕೆ ಪ್ರತ್ಯೇಕವಾಗಿರ್ತಕ್ಕಂಥ ನಮೂನೆಗಳು ಸಿಗುತ್ತೆ. ಆ ನಮೂನೆಯಲ್ಲಿ ಈ ಒಂದು ಚಟುವಟಿಕೆಯನ್ನು, ಸ್ಯಾಪನ್ನು ನಾವು ನಿರ್ಮಾಣವನ್ನು ಮಾಡಬೇಕಾಗುತ್ತೆ. ಇನ್ನು ಭಾಷಾ ಮಾಸಾಚರಣೆ ಅಂತಕ್ಕಂಥದ್ದು ಜುಲೈ ತಿಂಗಳಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ ಆಗಿರುತ್ತೆ. ಪ್ರಥಮ ಭಾಷೆ, ದ್ವಿತೀಯ ಭಾಷೆ ಮತ್ತು ತೃತೀಯ ಭಾಷೆಗಳಲ್ಲಿ ಚಟುವಟಿಕೆ ಆಧಾರಿತ ಬೋಧನೆ ಮತ್ತು ಕಲಿಕೆ ಆಗಬೇಕು ಅಂತಕ್ಕಂಥದ್ದು ಇದರ ಉದ್ದೇಶ. ಪ್ರಥಮ ಭಾಷೆಯಲ್ಲಿ ಸಂಭಾಷಣೆ ಕೌಶಲ್ಯ ವೃದ್ಧಿಸುವುದು, ಹಾಡು, ರಸಪ್ರಶ್ನೆ, ಚರ್ಚಾ ಸ್ಪರ್ಧೆ, ಕತೆ ಹೇಳುವುದು, ನಾಟಕ, ಪ್ರಬಂಧ ಸ್ಪರ್ಧೆ ಇತ್ಯಾದಿ ಚಟುವಟಿಕೆಗಳನ್ನು ಏರ್ಪಡಿಸ್ಕೊಳ್ಬೇಕಾಗತ್ತೆ. ದ್ವಿತೀಯ ಭಾಷೆಯಲ್ಲಿ ಪ್ರಾರ್ಥನಾ ಸಮಯದಲ್ಲಿ ಆಂಗ್ಲ ಭಾಷೆಯ ಪತ್ರಿಕೆಯನ್ನು ಓದಿಸ್ತಕ್ಕಂಥದ್ದು, ಸ್ಟೋರಿ ಟೆಲ್ಲಿಂಗ್ ಮೆಥಡನ್ನು ಕೊಡ್ತಕ್ಕಂಥದ್ದು, ಸ್ಕಿಟ್ಸು, ಡ್ರಾಮಾವನ್ನು ಮಾಡಿಸ್ತಕ್ಕಂಥದ್ದು, ಆಂಗ್ಲ ಭಾಷಾ ವಿಷಯದಲ್ಲಿ ಚರ್ಚಾ ಸ್ಪರ್ಧೆ ಮತ್ತು ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸ್ತಕ್ಕಂಥದ್ದು, ಕಾನ್ವರ್ಸೇಷನ್ ಮತ್ತು ರೈಮ್ಸನ್ನು ಹೇಳಿಸ್ತಕ್ಕಂಥದ್ದು, ರಾಗಬದ್ಧವಾಗಿ ಪೊಯಮ್ಸನ್ನು ಹೇಳ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು, ಈ ಎಲ್ಲ ಚಟುವಟಿಕೆಯನ್ನು ಮಾಡಬೇಕಾಗುತ್ತೆ. ಇನ್ನು ಸ್ಪಷ್ಟ ಓದು, ಶುದ್ಧ ಬರಹ ಮತ್ತು ಸರಳ ಗಣಿತಕ್ಕೆ ಸಂಬಂಧಪಟ್ಟಂಥ ಸ್ಪಷ್ಟ ಓದಿಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಪುಸ್ತಕ ಪರಿಚಯ ಕಾರ್ಯಕ್ರಮವನ್ನು ಮಾಡಿಕೊಡ್ತಕ್ಕಂಥದ್ದು. ನಂತರ ಶುದ್ಧ ಬರಹಕ್ಕೆ ಸಂಬಂಧಪಟ್ಟಂತೆ ಪ್ರತಿದಿನ ತನ್ನ ಅನುಭವವನ್ನು ಬರಹ ರೂಪದಲ್ಲಿ ವ್ಯಕ್ತಪಡಿಸ್ತಕ್ಕಂಥ ಚಟುವಟಿಕೆಗಳನ್ನು ಆಯೋಜನೆಯನ್ನು ಮಾಡ್ತಕ್ಕಂಥದ್ದು. ಸರಳ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತೆ ಮೌಖಿಕವಾಗಿ ಸರಳವಾಗಿ ಕೂಡುವುದು, ಕಳೆಯುವುದು ಮುಂತಾದ ಚಟುವಟಿಕೆಗಳನ್ನು ಆಯೋಜನೆಯನ್ನು ಮಾಡ್ಕೋಬೇಕಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ವಿಷಯ ವೇದಿಕೆ ಅಂತಕ್ಕಂಥದ್ದು, ವಿಷಯವಾರು ಶಿಕ್ಷಕರ ಗುಂಪು ಚಟುವಟಿಕೆಯನ್ನು ಮಾಡ್ತಕ್ಕಂಥದ್ದು, ಭಾಷಾ ಶಿಕ್ಷಕರ ಒಂದು ಗುಂಪು ಚಟುವಟಿಕೆ, ಗಣಿತ ಸಹ ಶಿಕ್ಷಕರ ಒಂದು ಗುಂಪು, ವಿಜ್ಞಾನಶಾಸ್ತ್ರ ಮತ್ತು ಸಮಾಜ ವಿಜ್ಞಾನದ ಗುಂಪುಗಳನ್ನು ಮಾಡಿ ಚಟುವಟಿಕೆಗಳನ್ನು ಆಯೋಜನೆಯನ್ನು ಮಾಡ್ಬೋದಾಗಿರುತ್ತೆ. ಇನ್ನು ವಾರದಲ್ಲಿ ವಿಜ್ಞಾನ ಪ್ರಯೋಗ ಅಂತಕ್ಕಂಥದ್ದು 5ರಿಂದ 10ನೇ ತರಗತಿಗಳ NCF 2005 ಹಾಗೂ KCF 2007ರ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಸರಳ ಪ್ರಯೋಗಗಳ ಪಟ್ಟಿಯನ್ನು ತಯಾರಿಸ್ಕೊಳ್ತಕ್ಕಂಥದ್ದು. ಪ್ರತಿ ಬುಧವಾರ ಮಧ್ಯಾಹ್ನದ ಕೊನೆಯ ಅವಧಿಯಲ್ಲಿ ಪ್ರಯೋಗವನ್ನು ಮಕ್ಕಳಿಗೆ ಹಮ್ಮಿಕೊಳ್ತಕ್ಕಂಥದ್ದು ಮತ್ತು ಪ್ರತಿ ಬಾರಿಯೂ ಮಾಡಿದ ಪ್ರಯೋಗದ ಬಗ್ಗೆ ದಾಖಲೆಯನ್ನು ಇಡ್ತಕ್ಕಂಥದ್ದು ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಇನ್ನು ವಿಶೇಷ ಅವಧಿ ಹಾಗೂ ಸತತ ಪರಿಶ್ರಮ ಅಂತಕ್ಕಂಥ 7ನೇ ಒಂದು ಚಟುವಟಿಕೆಯಲ್ಲಿ ಶಾಲಾ ಅವಧಿಯ ಹೊರತಾದ ಸಮಯದಲ್ಲಿ ಶಿಕ್ಷಕರು ಶಾಲಾ ಸಂಬಂಧಿತ ಚಟುವಟಿಕೆಯಲ್ಲಿ ತೊಡಗಿಕೊಳ್ತಕ್ಕಂಥದ್ದು. ವಾರಕ್ಕೆ 45 ಗಂಟೆಗಳಾಗಿ ನಿಗದಿಪಡಿಸಿದೆ. ಪ್ರಸ್ತುತ ನಾವು 45 ಅವಧಿಗಳ ಕಾಲ ಕಾರ್ಯನಿರ್ವಹಿಸ್ತಕ್ಕಂಥ ಚಟುವಟಿಕೆಯನ್ನು ನಿರ್ವಹಣೆಯನ್ನು ಮಾಡಬೇಕಾಗಿರುತ್ತೆ. ಇನ್ನು ಸಹೋದ್ಯೋಗಿಗಳ ಅವಲೋಕನ ಪಾಠ, ಶಾಲೆಯಲ್ಲಿರ್ತಕ್ಕಂಥ ಸಹೋಮಿತ್ರರ ಪಾಠವನ್ನು ಅವಲೋಕನವನ್ನು ಮಾಡಿ ಸಲಹೆ ಮತ್ತು ಮಾರ್ಗದರ್ಶನವನ್ನು ಪಡಿಬೋದಾಗಿರ್ತಕ್ಕಂಥ ಒಂದು ಚಟುವಟಿಕೆದಾಗಿರುತ್ತೆ. ಇನ್ನು ಪುಸ್ತಕ ಪರಿಚಯ, ಇದು ಪ್ರತಿದಿನ ಪ್ರಾರ್ಥನಾ ಅವಧಿಯಲ್ಲಿ ನಿರ್ವಹಣೆಯನ್ನು ಮಾಡ್ತಕ್ಕಂಥ ಚಟುವಟಿಕೆ ಆಗಿರುತ್ತೆ. ಜೂನ್ ಮತ್ತು ಜುಲೈ ತಿಂಗಳಲ್ಲಿ ಶಿಕ್ಷಕರು ಪುಸ್ತಕವನ್ನು ಪರಿಚಯಿಸುವುದು. ಆಗಸ್ಟ್ ತಿಂಗಳಿಂದ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಿನವರೆಗೂ ಕೂಡ ಮಕ್ಕಳೇ ಈ ಚಟುವಟಿಕೆಗಳನ್ನು ನಿರ್ವಹಣೆಯನ್ನು ಮಾಡ್ಕೊಳ್ತಾ ಹೋಗ್ತಾರೆ. ಇನ್ನು ರಸಪ್ರಶ್ನೆ ಕಾರ್ಯಕ್ರಮ ಅಂತಕ್ಕಂಥದ್ದು ಪ್ರತಿ ಶನಿವಾರ ಕೊನೆಯ ಅವಧಿಯಲ್ಲಿ ಪ್ರಚಲಿತ ವಿದ್ಯಮಾನಗಳಿಗೆ ಸಂಬಂಧಪಟ್ಟಂಥ ರಸಪ್ರಶ್ನೆ ಚಟುವಟಿಕೆಗಳನ್ನು ಆಯೋಜನೆಯನ್ನು ಮಾಡಬೇಕಾಗಿರುತ್ತೆ. ರಚಿಸಿದ ಪ್ರಶ್ನಾವಳಿಗಳನ್ನು ಪ್ರತಿ ವಾರವೂ ಕ್ರೋಢೀಕರಣಗೊಳಿಸಿ ದಾಖಲೀಕರಣವನ್ನು ಮಾಡಬೇಕಾಗಿರುತ್ತೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಎಲ್ಲ 10 ಚಟುವಟಿಕೆಗಳನ್ನ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಕೆಲವು ನಮೂನೆಗಳು ಸಿಗುತ್ತೆ ಮತ್ತು ಕೆಲವೊಂದು ನಮೂನೆಗಳ ನಾವೇ ನಿರ್ಧರಿಸ್ಕೊಳ್ಬೇಕಾಗಿರುತ್ತೆ ಅಂತಕ್ಕಂಥದ್ದು. ಇದು ವಾರದಕ್ಕೆ ವಿಜ್ಞಾನ ಪ್ರಯೋಗವನ್ನು ಮಾಡ್ತಕ್ಕಂಥ ದಾಖಲೆಯನ್ನು ಮಾಡ್ತಕ್ಕಂಥ ನಮೂನೆ ಇದಾಗಿರುತ್ತೆ ಅಂತಕ್ಕಂಥದ್ದು. ಕ್ರಮ ಸಂಖ್ಯೆ, ತರಗತಿ, ಪಾಠದ ಹೆಸರು, ಕಲಿಕಾಂಶದ ಹೆಸರು, ಪ್ರಯೋಗದ ಹೆಸರು, ಪ್ರಯೋಗ ಮಾಡಲು ಬಳಸಿದ ಸಾಮಗ್ರಿ, ಪ್ರಯೋಗ ಮಾಡಿದ ದಿನಾಂಕ, ಪ್ರಯೋಗ ಮಾಡಿದ ಶಿಕ್ಷಕರ ಹೆಸರು ಮತ್ತು ಸಹಿ ಮತ್ತು ಮುಖ್ಯ ಶಿಕ್ಷಕರ ಸಹಿಯನ್ನು ಪಡಿಬೋದಾಗಿರುತ್ತೆ. ದಿನಕ್ಕೊಂದು ಪುಸ್ತಕ ಪರಿಚಯವನ್ನು ದಾಖಲೆಯನ್ನು ಮಾಡ್ತಕ್ಕಂಥದ್ದು. ಇಲ್ಲೂ ಕೂಡ ಕ್ರಮ ಸಂಖ್ಯೆ, ಪರಿಚಯಿಸಿದ ವಿದ್ಯಾರ್ಥಿ ಹೆಸರು, ತರಗತಿ, ಪುಸ್ತಕದ ಹೆಸರು, ಲೇಖಕರ ಹೆಸರು, ಪುಸ್ತಕದ ಸಂಕ್ಷಿಪ್ತ ವಿವರ, ಪುಸ್ತಕ ಪರಿಚಯ ಮಾಡಿದ ದಿನಾಂಕ, ಮಾರ್ಗದರ್ಶನ ಮಾಡಿದ ಶಿಕ್ಷಕರ ಹೆಸರು ಮತ್ತು ಸಹಿ, ಮುಖ್ಯ ಶಿಕ್ಷಕರ ಸಹಿಯನ್ನು ನೀಡಬಹುದಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು ಸಹೋದ್ಯೋಗಿಗಳ ಪಾಠ ಅವಲೋಕನಕ್ಕೆ ಸಂಬಂಧಪಟ್ಟಂತೆ ಪಾಠ ವೀಕ್ಷಣಾ ಮಾದರಿ ನಮೂನೆಯನ್ನು ನಾವು ನಿರ್ವಹಣೆಯನ್ನು ಮಾಡಬೇಕಾಗುತ್ತೆ. ಶಾಲೆಯ ಹೆಸರು, ಶಿಕ್ಷಕರ ಹೆಸರು, ತರಗತಿ, ವಿದ್ಯಾರ್ಥಿಗಳ ಸಂಖ್ಯೆ, ದಾಖಲಾತಿ ಮತ್ತು ಹಾಜರಾತಿ, ಬೋಧನಾ ವಿಷಯ ಮತ್ತು ಅವಧಿ, ಪಾಠದ ಹೆಸರು, ಪಾಠದ ಉದ್ದೇಶಿತ ಕಲಿಕಾಂಶಗಳು, ತರಗತಿ ಬೋಧನೆ ಅವಲೋಕಿಸಿದ ಸಮಯ, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಗಮನಿಸಿದ ಧನಾತ್ಮಕ ಅಂಶಗಳು, ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಗಮನಿಸಿದ ಋಣಾತ್ಮಕ ಅಂಶಗಳು, ಪೂರಕ ಸಾಹಿತ್ಯದ ಉಪಯೋಗ, ಪಾಠೋಪಕರಣಗಳ ಉಪಯೋಗ, ಕಪ್ಪು ಹಲಗೆಯ ಬಳಕೆ, ಪರಿಣಾಮಕಾರಿ ಸಂವಹನ, ಗೃಹಪಾಠಗಳ ತಿದ್ದುವಿಕೆ, ಬೋಧನೆಯಲ್ಲಿ ಪ್ರಶಂಸನೀಯ ಅಂಶಗಳು, ಮೇಲ್ವಿಚಾರಕರು ನೀಡಿದ ಸಲಹೆಗಳು. ಸೊ ಈ ರೀತಿ ನಮೂನೆ ಇರುತ್ತೆ. ಇನ್ನು ಪಡೆ ಭಾರತ್ ಬಡೆ ಭಾರತ್ ಪರಿಷ್ಕೃತ ಸ್ಪಷ್ಟವಾದ ಶುದ್ಧ ಬರ ಸರಳ ಗಣಿತಕ್ಕೆ ಸಂಬಂಧಪಟ್ಟಂತೆ ಈ ಒಂದು ನಮೂನೆಯಲ್ಲಿ ನಾವು ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಇಂದಿನ ತಿಂಗಳು ವಿದ್ಯಾರ್ಥಿ ಓದುವ ಸಾಮರ್ಥ್ಯದ ಹಂತದ ತಿಂಗಳು, ಈ ತಿಂಗಳು ವಿದ್ಯಾರ್ಥಿ ಓದುವ ಸಾಮರ್ಥ್ಯದ ಹಂತ ಮತ್ತು ತಿಂಗಳು ಅಂತಕ್ಕಂಥದ್ದು ABCD ಅಂತಕ್ಕಂಥದ್ದನ್ನು ನೀಡಲಾಗಿದೆ. ಮೇಲ್ವಿಚಾರಕರು ಗಮನಿಸಿದಂತೆ ವಿದ್ಯಾರ್ಥಿಗಳ ಹಂತ, ಮೇಲ್ವಿಚಾರಕರು ಗಮನಿಸಿದಂತೆ ವಿದ್ಯಾರ್ಥಿಗಳ ಹಂತವನ್ನು ನಮೂದು ಮಾಡಬೇಕಾಗಿರುತ್ತೆ. ಇನ್ನು ಶುದ್ಧ ಬರಹಕ್ಕೆ ಸಂಬಂಧಪಟ್ಟಂಥ ಒಂದು ನಮೂನೆ ಇದನ್ನು ನಾವು ನೋಡಬೇಕಾಗುತ್ತೆ. ಅಕ್ಷರ, ಬರವಣಿಗೆ ಮತ್ತು ವ್ಯಾಕರಣ ಅಂತಕ್ಕಂಥ ಮೂರು ವಿಭಾಗಗಳನ್ನು ನಾವು ಶುದ್ಧ ಬರಹ ಮತ್ತು ಶಾಲಾ ನಮೂನೆಯಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಇನ್ನು ಸರಳ ಗಣಿತದ ನಮೂನೆಯನ್ನು ನಾವು ನೋಡೋದಾದರೆ ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರದ ಸಂಬಂಧಪಟ್ಟಂಥ ಚಟುವಟಿಕೆಗಳ ಮತ್ತು ಸಾಮರ್ಥ್ಯದ ಹಂತವನ್ನು ನಾವು ಇಲ್ಲಿ ನೋಡ್ಬೋದಾಗಿರುತ್ತೆ. ಇನ್ನು ಪಡೆ ಭಾರತ್ ಬಡೆ ಭಾರತ್ನ ಒಂದು ಕ್ರೋಢೀಕರಣ ನಮೂನೆಯನ್ನು ನಾವು ನೋಡೋದಾದರೆ ಸ್ಪಷ್ಟ ಓದು, ಶುದ್ಧ ಬರಹ ಮತ್ತು ಸರಳ ಗಣಿತಕ್ಕೆ ಸಂಬಂಧಪಟ್ಟಂತೆ ABCD ಗ್ರೇಡನ್ನು ತೆಗೆದುಕೊಂಡಂಥ ಮಕ್ಕಳು, B+ B- ಅಂತ ಮಕ್ಕಳು, L+L ಅನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ವ್ಯಾಕರಣದಲ್ಲಿ G+G ಇರ್ತಕ್ಕಂಥ ಮಕ್ಕಳು, ಸಂಕಲನ A, ವ್ಯವಕಲನ S, ಗುಣಾಕಾರ M, ಭಾಗಾಕಾರ D division ಅಂತಕ್ಕಂಥ ನಾವು ನೋಡ್ಬೋದು. ಒಟ್ಟಾರೆಯಾಗಿ ಇದೆಲ್ಲವೂ ಕೂಡ ಏನು ಇಡೀ ಶೈಕ್ಷಣಿಕ ವರ್ಷ ನಮ್ಮ ಶಾಲಾ ಹಂತದಲ್ಲಿ ನಡೀತಕ್ಕಂಥ 10 ಅಂಶಗಳ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ಒಂದು ಸಂಕ್ಷಿಪ್ತ ಪರಿಚಯ ಅಂತಕ್ಕಂಥದ್ದು. ಈಗಾಗಲೇ ತಮಗೆ ಇವೆಲ್ಲ ಕೂಡ ಪರಿಚಯ ಆಗಿದೆ. ಆದರೂ ಕೂಡ ಶೈಕ್ಷಣಿಕ ವರ್ಷದ ಆರಂಭದಲ್ಲಿ ಮತ್ತೊಮ್ಮೆ ನಾವು ಇವೆಲ್ಲವನ್ನು ಕೂಡ ಹೊಸದಾಗಿ ಮತ್ತೆ ಸಿದ್ಧಪಡಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಈ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ, ಯಾರೆಲ್ಲ ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದರೆ ತಮಗೆಲ್ಲರೂ ಕೂಡ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರಿಗೂ ಕೂಡ ನಮಸ್ತೆ.